ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ತ್ಯಾವಣಿಗೆ ಗ್ರಾಮ, ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆಯ ತ್ಯಾವಣಿ ಗ್ರಾಮದ ದೇಸಿ ಹಸುಗಳು ಮತ್ತು ವಿದೇಶಿ ತಳಿಯ ಡೈರಿ ಫಾರ್ಮ್ಗೆ ವಿಸಿಟ್ ಮಾಡಿಸ್ತಾ ಇದ್ದೀನಿ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಒಂದು ಹಸು ಸಾಕಾಣಿಕೆ ಅಂತ ಹೇಳಿದ ತಕ್ಷಣ ನಮ್ಗೆಲ್ಲರಿಗೂ ಒಂದು ಕಾನ್ಸೆಪ್ಟ್ ಬರುವಂತದ್ದು ಎಚ್ ಎಫ್, ಜರ್ಸಿ ಅಥವಾ ದೇಶೀಯ ತಳಿಗಳು ಅಂತ. ಇವೆಲ್ಲ ಅಂಶಗಳನ್ನು ನಾನು ವಿಡಿಯೋದಲ್ಲಿ ನೋಡ್ಕೊಂತ ಬಂದಿದ್ದೀನಿ. ಆದ್ರೆ ಇಲ್ಲೊಂದು ಕುಟುಂಬ ವೃತ್ತಿಯಲ್ಲಿ ಅತಿ ಉನ್ನತ ಹುದ್ದೆಗಳಲ್ಲಿ ಇದ್ದಾರೆ. ಈ ಹುದ್ದೆಗಳಲ್ಲಿ ಇಟ್ಕೊಂಡು ಕೂಡ ಹೈನುಗಾರಿಕೆಯನ್ನ ಅಪ್ಪಿಕೊಂಡು ಇವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದು ದೇಶೀಯ ತಳಿ ಹೈನುಗಾರಿಕೆ ಜೊತೆಗೆ ವಿದೇಶಿ ತಳಿಗಳು ಏನಿದಾವೆ ಅದನ್ನು ಬ್ರೀಡ್ ಇಟ್ಕೊಂಡು ಹೈನುಗಾರಿಕೆ ಮಾಡ್ತಾ ಹೋಗ್ತಿದ್ದಾರೆ. ಅವರ ಕೊಟ್ಟಿಗೆ ಅಂತ ನೋಡಿದ್ರೆ ನಾವು ಯಾವುದೋ ಪ್ರಾಚೀನ ಕಾಲದಲ್ಲಿ ಇದೀವೋ ಅನ್ನುವಂತಹ ಕೊಟ್ಟಿಗೆಗಳು. ಯಾಕಂದ್ರೆ ಅಷ್ಟು ನೀಟಾಗಿರುವಂತಹ ಕೊಟ್ಟಿಗೆ, ಹಳೆಯ ಕೊಟ್ಟಿಗೆ ಟಚ್ ಕೊಟ್ಟಿರ್ತಕ್ಕಂಥವ್ರು ನನ್ನ ಹಿಂದೆ ನೀವು ನೋಡ್ತಾ ಇದ್ದೀರಿ. ಸ್ನೇಹಿತರೆ, ಇವರು ಅವಿಭಕ್ತ ಕುಟುಂಬ, ಅಣ್ಣ ತಮ್ಮಂದ್ರು ಎಲ್ಲರೂ ಕೂಡ ನಾನು ಮೊದಲೇ ಹೇಳ್ದಂಗೆ ಉತ್ತಮ ಸ್ಥಾನದಲ್ಲಿ ಇರುವಂತವ್ರು. ಇವರ ಒಂದು ಯಾವ ಊರು ಏನು ಎನ್ನೋ ವಿಚಾರಗಳನ್ನ ಇವತ್ತು ನಾನು ನಿಮ್ಗೆ ಅವ್ರ ಬಾಯಿಂದಲೇ ನಾನು ಹೇಳಿಸ್ತಾ ಇದ್ದೀನಿ. ಬನ್ನಿ, ವಿಡಿಯೋನ ತಡ ಮಾಡೋದು ಬೇಡ. ವೃತ್ತಿಯಲ್ಲಿ ಶಿಕ್ಷಕರು, ವೃತ್ತಿಯಲ್ಲಿ ಶಿಕ್ಷಕ ವೃತ್ತಿಯನ್ನ ಪಾಲಿಸ್ತಾ ಹೈನುಗಾರಿಕೆಯಲ್ಲಿ ಅತ್ತು ಅಚ್ಚುಕಟ್ಟಾಗಿ ಆ ಹೈನುಗಾರಿಕೆ, ಅದು ದೇಸಿ ತಳಿಯ ಹೈನುಗಾರಿಕೆಯಲ್ಲಿ ಅಭಿವೃದ್ಧಿ ಹೊಂದಿರತಕ್ಕಂಥ ಶಿಕ್ಷಕರನ್ನ ನಾನು ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಜೊತೆಗೆ ಅವರ ಇಲ್ಲಿ ಫಾರ್ಮ್ ಹೌಸ್ ನಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಏನೆಲ್ಲ ಸಾಕ್ತಾ ಇದಾರೆ, ಏನೆಲ್ಲ ಸಾಕಾಣಿಕೆ ಇದೆ, ಅವರ ಅಣ್ಣ ತಮ್ಮಂದ್ರ ಒಂದು ಹೈನುಗಾರಿಕೆ ವೃತ್ತಿಯಲ್ಲಿ ಹೇಗೆಲ್ಲ ಸಹಕಾರ ಇದೆ, ಇವೆಲ್ಲ ವಿಚಾರ ನಾನು ನಮ್ಮ ಬೀರಲಿಂಗೇಶ್ವರ ಮೇಷ್ಟ್ರ ಹತ್ರ ನಾನು ಮಾತಾಡ್ಸ್ತಾ ಇದ್ದೀನಿ. ಎಲ್ಲಿ ತಮ್ಮ ವೃತ್ತಿಯನ್ನ ಆರಂಭಿಸ್ತಾ ಇದ್ದೀರಾ ನೀವು?
ನಾವು ವೃತ್ತಿ ಶಾಗ್ಲೆ, ದಾವಣಗೆರೆ ಜಿಲ್ಲೆ, ಚನ್ನಗಿರಿ ದಾವಣಗೆರೆ ತಾಲೂಕು ಶಾಗ್ಲೆಯಲ್ಲಿ ವೃತ್ತಿ ಮಾಡ್ತಾ ಇದ್ದೇವೆ.
ಶಾಗಲಿ, ಹಾ, ತಾಲೂಕು ವೃತ್ತಿ ಮಾಡ್ತಾ ಶಿಕ್ಷಕ ವೃತ್ತಿಯನ್ನ ಪಾಲಿಸ್ತಾ ಇದ್ದೀರಿ.
ಶಿಕ್ಷಕ ವೃತ್ತಿ. ಹ್ಮ್
ಸರ್, ಈ ಹಸು ಸಾಕಾಣಿಕೆಯ ಒಂದು ಐಡಿಯಾ ನಿಮ್ಗೆ ಹೆಂಗೆ ಸರ್, ಯಾವಾಗಿಂದ ಆರಂಭ ಸರ್ ಇವೆಲ್ಲ?
ಆರಂಭ ಅಪ್ಪಾಜಿಯಿಂದನೇ ಇತ್ತು, ನಡುವೆ ಸ್ವಲ್ಪ ಬಿಟ್ಟಿದ್ರು.
ಹಾ ಹಾ ಹಾ
ಮತ್ತೆ ಮಾಡ್ಬೇಕಂತ ಆಸೆ ಬಂತು ನಮ್ಮ ಅಪ್ಪಾಜಿಯರಿಗೆ, ಮತ್ತೆ ಅದನ್ನ ಮತ್ತೆ ಪ್ರಾರಂಭ ಮಾಡಿದ್ವಿ.
ಹಾ ಹಾ
ಹಿಂಗೆ ಒಂದೊಂದೇ ಎರಡು ಮೂರು ಮಾಡ್ಕೊಂತ ಈಗ ದೊಡ್ಡದಾಗಿ ಮಾಡಿದ್ವಿ.
ಹಾ ಹೌದಾ? ನಿಮ್ ತಂದೆಯವರ ಒಂದು ಪರಿಚಯ ಆಗ್ಬೋದಾ ಸರ್?
ಹಾ, ಆಗ್ಬೋದು.
ಹಾ, ಹೇಳಿ ಹೇಗೆ?
ಕೆ ಎಂ ಕರಿಯಪ್ಪ ಮಾಳಿಗೇರ್ ಅಂತ.
ಹಾ ಹಾ
ಅವ್ರದ್ದು ವೃತ್ತಿ ಶುಗರ್ ಫ್ಯಾಕ್ಟ್ರಿ, ಕುಕ್ಕಾಡು ಶುಗರ್ ಫ್ಯಾಕ್ಟ್ರಿಯಲ್ಲಿ ಕೆ ಎನ್ ಸೂಪ್ರೆಂಟ್ ಆಗಿ ರಿಟೈರ್ಡ್ ಆದರು.
ಹಾ ಹಾ
ಮತ್ತೆ ಮಾಜಿ ಅಧ್ಯಕ್ಷರಾಗಿದ್ದರು.
ಓಕೆ ಓಕೆ ಹಾ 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 ಮೇಷ್ಟ್ರೆ, ಈಗ ನಿಮ್ಮ ಹತ್ರ ಹಾಲಿ ಇರುವಂತ ಹಸುಗಳು ಎಷ್ಟಿದಾವೆ ಈಗ?
ಹಸುಗಳೀಗ ಹನ್ನೊಂದು ಇದಾವೆ.
ಹಾ,
ಅದರಲ್ಲಿ ಏಳು ಹಸುಗಳು ಹಾಲು ಕೊಡ್ತಾ ಇದಾವೆ.
ಏಳು ಹಸುಗಳು ಹಾಲು ಕೊಡ್ತಾ ಇದಾವೆ.
ಹ್ಮ್
ಆದಷ್ಟು ನಿಮ್ಮಲ್ಲಿರುವಂತದ್ದು ಎಲ್ಲ ಹಳ್ಳಿಕಾರ್ ಇದಾವಲ್ಲ, ಜವಾರಿ ಇದಾವೆ.
ಜವಾರಿ ಇದಾವೆ, ಪಕ್ಕ ಒಂದ್ ಸ್ವಲ್ಪ ಜವಾರಿ ಸ್ವಲ್ಪ ಕ್ರಾಸ್ ಅದಾವ ಅಷ್ಟೇ.
ಹಾ, ಆಮೇಲೆ ಕ್ರಾಸ್ ಇದೆ. ಜರ್ಸಿ ಪ್ಯೂರಿಟಿ ತುಂಬಾ ಚೆನ್ನಾಗಿದೆ. ಎರಡು ನೋಡ್ರೆ ಅಲ್ಲೊಂದು ಜರ್ಸಿ ಇದೆ, ಪ್ಯೂರಿಟಿ ಜರ್ಸಿ ಇದೆ, ತುಂಬಾ ಚೆನ್ನಾಗಿದೆ.
ಹ್ಮ್ ಅದೊಂದಿದೆ.
ಈಗ ನಿಮ್ಗೆ ನಾನ್ ಕೇಳೋದಿಷ್ಟೇ, ಆ ದೇಶೀಯ ತಳಿಗಳು ನಿಮ್ಗೆ ಇಷ್ಟ ಆಗುತ್ತಾ ಅಥವಾ ಹಿಂಗೆ ವಿದೇಶಿ ಬ್ರೀಡ್ಗಳು ಜರ್ಸಿ ಎಚ್ ಎಫ್?
ನಾವು ನೋಡಿದ ಪ್ರಕಾರ ದೇಶಿ ತಳಿಗಳೇ ಚೆನ್ನಾಗಿರೋದು.
ಹಾ
ಯಾಕೆಂದ್ರೆ ಉತ್ತಮ ಹಾಲು ಸಿಗ್ತತಿ, ಹಾಲು ಕಡಿಮೆ ಕೊಟ್ಟರು ಉತ್ತಮ ಹಾಲು, ಮತ್ತೆ ರೋಗ ಕಮ್ಮಿ, ರೋಗ ಕಮ್ಮಿ, ಖರ್ಚು ಕಮ್ಮಿ.
ಹಾ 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 ರೋಗ ಕಡಿಮೆ.
ಒಂದು ಒಂದು ಏನಾರು ಒಂದು ಎಚ್ ಎಫ್ ಒಂದು ಕರ ಹುಟ್ಟಿದೆ, ಅದಕ್ಕೆ ರೋಗ ಅಂದ್ರೆ ರೋಗ,
ಹ್ಮ್ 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 ಹಾ ಹಾ, ಹಂಗೆ
ಅದರಿಂದ ನಮಗೆ ಅದು ಸಾಕಾಗಿ ಇದೇ ತಳಿನೇ ಪಾಡು ಅನ್ಸ್ತೈತಿ. ಅದು ಕಡಿಮೆ ಕೊಟ್ರುವ ಖರ್ಚು ಕಮ್ಮಿ ಬರ್ತೈತಿ, ಉತ್ತಮ ಹಾಲು ಸಿಗ್ತೈತಿ, ಆ ಬ್ರೀಡ್ ಚೆನ್ನಾಗೈತಿ.
ಜವಾರಿ ತಳಿ. ಹಾ ಹಾ ಹ್ಮ್ ಹಾ ಓಕೆ,
ಹಾಲು ಇಲ್ಲೆಲ್ಲ ಇಲ್ಲೇ ಜನ ಇಷ್ಟಪಟ್ಟು ಒಯ್ತಾ ಇದಾರೆ.
ಅದು ಇಂಪಾರ್ಟೆಂಟ್, ಮಾತಾಡ್ತೀನಿ ಅದ್ರ ಬಗ್ಗೆ. ಜವಾರಿ ತಳಿಗಳಲ್ಲೇ ನಿಮ್ಗೆ ತುಂಬಾ ಇದೆ ಅಂತ ಹೇಳಿ ಹಾಲಿನ ಬಗ್ಗೆ ಮಾತಾಡ್ತಾ ಇದ್ವಿ. ಈಗ ಜರ್ಸಿ ಎಚ್ ಎಫ್ ಗೆ ಹೋಲಿಸ್ಕೊಂಡ್ರೆ ಸ್ವಲ್ಪ ಜವಾರಿ ಹಾಲಿನ ಒಂದು ಗುಣಮಟ್ಟ ಕಡಿಮೆ ಅಂತ ಅನ್ಸುತ್ತೆ, ಹೆಂಗೆ ಅದ್ರ ಬಗ್ಗೆ ಏನಾದ್ರು ಹೇಳಿ.
ಗುಣಮಟ್ಟ ಕಡಿಮೆ ಅನ್ಸಿರೋ ಹಾಲಿನ ಗುಣಮಟ್ಟ ಜಾಸ್ತಿ ಸಿಗುತ್ತೆ.
ಹಾ, ಅಂದ್ರೆ ಆರೋಗ್ಯದ ಆರೋಗ್ಯಕರ ಹಾ ಉತ್ತಮ ಹಾಲು ಸಿಗುತ್ತೆ.
ಅದರಿಂದ ಆರೋಗ್ಯ ದೃಷ್ಟಿಯಿಂದ ನಮಗೆ ಹಾಲು ಉತ್ತಮ ಹಾಲು ಸಿಗ್ತತಿ.
ಈ ಹ್ಮ್ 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 ಹ್ಮ್
ಹಾಲು ಒಯ್ತದಾರೆ ಇಲ್ಲಿ ಜನಗಳು, ಇಷ್ಟಪಟ್ಟು ಒಯ್ತದಾರೆ. ನಮಗೆ ಬೇರೆ ಹಾಲೆಲ್ಲ ತಗೊಂಡು ನಮಗೆ ಇದಾಗಿತ್ತು, ಇಲ್ಲಿ ಭಾಳ ಹಾಲು ಚೆನ್ನಾಗಿ ಸಿಗ್ತೈತಿ ಅಂತೇಳಿ ಬೆಳಗ್ಗೆ ಬಂದು ಅವರೇ ಬಂದು ಒಯ್ತದಾರೆ, ಅವರೇ ಬಂದು ಒಯ್ತದಾರೆ.
ಹ್ಮ್ ಅವರೇ ಬಂದು ಒಯ್ತಾರಲ್ಲ. ತುಂಬಾ ನಿಮ್ಮ ಫಾರ್ಮ್ ಹೌಸ್ ಮುಂದೆ ಗಾಡಿಗಳು ನಿಂತಿರ್ತಾವೆ ಅರ್ಲಿ ಐದುವರೆ ಆರು ಗಂಟೆ ನಂತರ ಸ್ಟಾರ್ಟ್ ಹಾಲಿಗೆ.
ಹ್ಮ್
ಅಂದ್ರೆ ಜನ ಇಲ್ಲಿಗೆ ಬಂದು ಹಾಲನ್ನ ಒಯ್ತಾ ಇದಾರೆ.
ಇಲ್ಲಿಗೆ ಬಂದು ಹಾಲನ್ನ ಒಯ್ತಾರೆ, ಫ್ರೆಶ್ ಹಾಲು ಸಿಗುತ್ತೆ, ಚೆನ್ನಾಗಿರುತ್ತೆ ಹಾಲು ಅಂತ ಹೇಳಿ ಇಷ್ಟಪಟ್ಟು ಒಯ್ತದಾರೆ.
ಹೌದು ಹೌದು. ಹ್ಮ್ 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 ಆಮೇಲೆ ಡೈರಿಗೆ ಹಾಕುವಂತ ವಿಚಾರ ಏನಾದ್ರು ನಿಮ್ಮ ಹಾಲಿಂದ ಏನಿಲ್ಲ ಅಂತಂದ್ರೆ?
ಡೈರಿಗೆ ಇದ್ರೆ ಜಾಸ್ತಿ ಆದ್ರೆ ಡೈರಿಗೂ ಹಾಕ್ತೇವೆ, ಮತ್ತೇನ್ ಮಾಡೋದು.
ಹಾ ಹಾ ಹಂಗಾಗಿ. ಆಮೇಲೆ ಸರ್, ಈಗ ನಿಮ್ಮಲ್ಲಿ ಜರ್ಸಿ ನಾನು ಆಗ್ಲೇ ಅದನ್ನ ನೋಡಿದ ಆ ಕಡೆ ತೋರಿಸ್ತೀನಿ ನಾನು ಅದನ್ನ ನಮ್ಮ ವೀಕ್ಷಕರಿಗೆ. ಆಮೇಲೆ ಹೆಚ್ ಎಫ್ ಒಂದು ಕರು ಇದೆ. ಆಮೇಲೆ ಇದನ್ನ ನೀವು ಮೇಸಾಣಿಕೆ ಅನ್ನುವಂಥದ್ದು ಹೆಂಗೆ ಮೇಯ್ಸೋದು? ಹೊರಗಡೆ ಏನಾದ್ರು ಫ್ರೀ ರೇಂಜ್ ಅಲ್ಲಿ ಕಳಿಸ್ತೀರಾ?
ಫ್ರೀ ರೇಂಜಲ್ಲಿ ಇದು ಮಾಡಿದೇವೆ, ಹಸಿ ಹುಲ್ಲನ್ನು ಹಾಕ್ಯಂದವಿ ಮೇವು ಇದೆ ಎಂಥದ್ದು ನೇಪೇರ್ ಹುಲ್ಲು ಹಾಕಿದೇವಿ.
ಹಾ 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 ಹಾ
ನೇಪೇರ್ ಹುಲ್ಲನ್ನು ಹಾಕಿದೆವು, ಬೆಳಗ್ಗೆ ಮೇವು ಅದನ್ನ ಹಾಕ್ತೇವೆ, ರಾತ್ರಿ ಮೇವಿಗೆ ಒಣ ಹುಲ್ಲು ಸ್ಟಾಕ್ ಮಾಡ್ಕೊಂಡವಿ.
ಹ್ಮ್ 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 ಹ್ಮ್
ಎಲ್ಲ ಕಾಸ್ಟ್ ಜಾಸ್ತಿ ಆದ್ರೆ ಇದರಿಂದ ನಮಗೆ ಒಳ್ಳೆ ಸಗಣಿ ಸಿಗುತ್ತೆ.
ಹ್ಮ್
ಅದರಿಂದ ಹಾಲು ಇದು ಜೀವಾಮೃತ ಮಾಡ್ತವಿ, ಒಳ್ಳೆ ಜೀವಾಮೃತ ಮಾಡಿ ಗಿಡಗಳಿಗೆ ಹಾಕ್ತದವಿ.
ಹಾ ಹಾ ವೆರಿ ಗುಡ್ ವೆರಿ ಗುಡ್. ಹಾ ಹ್ಮ್ ಹ್ಮ್
ಮತ್ತೆ ಉತ್ತಮ ಸಗಣಿ, ಅದು ಕಲಬೆರಕೆ ಸಗಣಿ ಇರಲ್ಲ, ಹಂಗಾಗಿ ಇದೇ ತಳಿ ಚೆನ್ನಾಗಿ ಅಂತ ಇದನ್ನೇ ಮಾಡ್ತಾ ಇದ್ದೇವೆ.
ಹಾ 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 ಹೌದಾ? ಈ ಜೀವಾಮೃತದ ಬಗ್ಗೆ ಕೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ಹೆಚ್ಚಿಗೆ ನಮಗೆ ಗೊಬ್ಬರಕ್ಕೆ ಗೋಸ್ಕರ ನಾವು ಸಾಕ್ತದ ಜಾಸ್ತಿ.
ಹ್ಮ್. ಗೊಬ್ಬರ ಇದಕ್ಕೋಸ್ಕರ ದೇಸಿ. ಆಮೇಲೆ ಸರ್, ಇದು ಜೀವಾಮೃತ ಅಂತ ಹೇಳಿದ್ರಿ, ಅದು ಹೆಂಗೆ ಸರ್ ಜೀವಾಮೃತ ಯಾವ ತರ ನೀವು ತಯಾರು ಮಾಡ್ಕೊಂತೀರಿ?
ಜೀವಾಮೃತ ಇದರಿಂದ ಗೋಮೂತ್ರವನ್ನು ತಗೊಂಡು, ಇದ್ರ ಸಗಣಿಯನ್ನು ತಗೊಂಡು ಮತ್ತು ಮೈದಾನ ಹಿಟ್ಟು ಮತ್ತೆ ಕಾಳುಗಳನ್ನ ಬೆರೆಸಿ ಅದನ್ನ ಮಾಡಿ ಡ್ರಮ್ಮಲ್ಲಿ ಕೂಡ ಹಾಕ್ತೇವೆ.
ಹ್ಮ್ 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 ಹ್ಮ್
ಕೂಡಾಕಿ ಅದನ್ನ ಹದಿನೈದು ದಿವಸ ಇಪ್ಪತ್ತು ದಿವಸ ಬಿಟ್ಟು ಹಿಂಗೆ ಗಿಡಕ್ಕೆ ಹಾಕ್ತದವಿ, ಚೆನ್ನಾಗಿ ಬರ್ತಾ ಐತಿ ರಿಸಲ್ಟ್.
ಹ್ಮ್ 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 ಚೆನ್ನಾಗ್ ಬರ್ತಾ ಇದೆ. ವೆರಿ ಗುಡ್, ಇದು ಇಂಪಾರ್ಟೆಂಟ್ ಆಗಿರುವಂತ ಮಾಹಿತಿ. ಮೇಷ್ಟ್ರ, ಈಗ ರೇಣುಕಣ್ಣವ್ರು ಇದ್ದಾರೆ, ನಿಮ್ ಬ್ರದರ್ ಅಣ್ಣರು ನಮ್ಮ ದಾವಣಗೆರೆಯಲ್ಲಿ ಕೆಲಸ ಮಾಡ್ತೀರಲ್ಲ,
ದಾವಣಗೆರೆಯಲ್ಲಿ ಎಸ್ ಎಸ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತೀವಿ.
ಎಸ್ ಎಸ್ ಹಾಸ್ಪಿಟಲ್ ಅಲ್ಲಿ ಕೆಲಸ ಮಾಡ್ತಾರೆ ಅಣ್ಣರು. ನಾನು ಸುಮಾರು ಅಣ್ಣವ್ರ ಜೊತೆನೂ ಮಾತಾಡ್ಬೇಕು, ಅವ್ರ ಕೋಳಿನೂ ತುಂಬಾ ಚೆನ್ನಾಗಿ ಬ್ರೀಡ್ ಮಾಡ್ತಾರೆ. ಏನ್ ಹಾ ಹೌದು.
ನಮ್ಮ ಮನೆಯಲ್ಲಿ ಎಲ್ಲರೂ ವಿದ್ಯಾವಂತರು. ತಂದೆಯವರು ಶುಗರ್ ಫ್ಯಾಕ್ಟ್ರಿ ಕೈನ್ ಸೂಪರ್ಟೆಂಟ್ ಆಗಿದ್ರು. ನಮ್ಮ ನಮ್ಮ ಅಣ್ಣರು ಒಬ್ರು ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯಲ್ಲಿ ದೊಡ್ಡ ಅಧಿಕಾರಿ ಆಗಿದ್ದಾರೆ.
ಹಾ ಹಾ ಹೌದು ಹೌದು.
ಎರಡನೇರು ಎಸ್ ಎಸ್ ಆಸ್ಪತ್ರೆಯಲ್ಲಿ ಇದ್ದಾರೆ. ಮೂರನೇರು ಮೇಷ್ಟ್ರು.
ಹಾ ಹಾ
ನಾಲ್ಕನೇರು ಸ್ವಲ್ಪ ಪಿ ಯು ಸಿ ಓದಿ ಬಿಟ್ಟಿದ್ದಾರೆ, ಅವರಿಗೆ ರೈಸ್ ಮಿಲ್ ಹಾಕಿ ಕೊಟ್ಟಿದ್ದೇವೆ.
ಹಾ ಓಕೆ. ಹ್ಮ್ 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 ಹಾ
ನಾ ಇನ್ನು ಐದನೇರು ಐದು ಜನ ಗಂಡು ಮಕ್ಕಳು ನಮ್ಮ ತಂದೆಯವರಿಗೆ. ಇನ್ನೊಬ್ರು ಪರಿಸರ ಇಲಾಖೆಗೆ ದ್ವಿತೀಯ ದರ್ಜೆಯಲ್ಲಿ ಕೆಲಸ ಮಾಡ್ತಿದ್ದಾರೆ.
ಹಾ ವೆರಿ ಗುಡ್. ಹಾ ಹಾ
ಒಟ್ಟರು ವಿದ್ಯಾವಂತರ ಜೊತೆಗೆ ನಾವು ತೋಟ ಗದ್ದೆ ಮತ್ತು ಇವನ್ನ ಹಸುಗಾರು ದನ ಕರುಗಳು ಎಲ್ಲ ನೋಡ್ಕೊಂತ, ನಾಟಿ ಕೋಳಿ ಎಲ್ಲ ಮಾಡ್ಕೊಂಡು, ರೈಸ್ ಮಿಲ್ ಮಾಡ್ಕೊಂಡು ನಮ್ಮ ಮಾಡ್ಕೊಂಡು ಹೋಗ್ತೀವಿ.
ಹಾ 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 ವೆರಿ ಗುಡ್, ಸೂಪರ್ ಆಗಿದೆ. ನಿಜ ನಿಮ್ಮ ಅಣ್ಣ ತಮ್ಮಂದ್ರು ಎಲ್ಲರೂ ಕೂಡ ಕೂಡಿಕೆಯಲ್ಲಿ ಮಾಡ್ಕೊಂಡು ಎಲ್ಲ ಎಜುಕೇಟೆಡ್ ಇರೋಂಥವ್ರು, ಆದ್ರೂ ಹೈನುಗಾರಿಕೆಯನ್ನ ಅಪ್ಕೊಂಡು ಮಾಡ್ಕೊಂಡು ಹೋಗ್ತಿರೋದು ಗ್ರೇಟ್. ಇದು ತುಂಬಾ ಖುಷಿ ವಿಚಾರ ಸರ್. ನಿಮ್ ಜೊತೆನೂ ನಾನು ಮಾತಾಡ್ತೀನಿ ತುಂಬಾ.
ಆರಂಭದಲ್ಲಿ ಮೂರಿದ್ವು, ಬರೀ ಮನೆಗೋಸ್ಕರನೇ ಹಾಲು ಇರ್ಲಿ ಅಂತ ಮಾಡಿದ್ವಿ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ನಮ್ಮ ಅಣ್ಣರ್ದೊಂದು ಆಸೆ, ದನಗಳು ಮಾಡೋಣ, ಗೊಬ್ಬರ ಆಗತ್ತೆ, ಸುಮ್ಮನೆ ಹೊರಗೆ ಹೋಗಿ ಏಳು ಸಾವಿರ ಎಂಟು ಸಾವಿರ ಕೊಡ್ತಾರೋ ಬದ್ಲಿ ಅದೇ ಇನ್ವೆಸ್ಟ್ಮೆಂಟ್ ಇದಕ್ಕೆ ಹಾಕೋಣ, ಇದರಿಂದ ನಮಗೆ ಹಾಲು ಸಿಗುತ್ತೆ, ಗೊಬ್ಬರನು ಒಳ್ಳೆ ಗೊಬ್ಬರ ನಮ್ಮ ಹತ್ರನೇ ಸಿಗುತ್ತೆ ಅಂತ ಹೇಳಿ ಇದನ್ನು ಪ್ರಾರಂಭ ಮಾಡಿದ್ವಿ.
ಹ್ಮ್ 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 ಹ್ಮ್
ಫಸ್ಟ್ ಸ್ಟಾರ್ಟಿಂಗ್ ಮೂರಿದ್ವು, ಅದ್ರ ಜೊತೆಗೆ ಮತ್ತೀಗ ಒಂದು ಎಂಟು ತಂದಿದ್ದಾರೆ.
ಹಾ ಹಾ ಎಂಟು ತಂದಿದ್ದೀರಲ್ಲ, ತುಂಬಾ ನೀಟ್, ಅಚ್ಚುಕಟ್ಟು, ಅಷ್ಟು ಅಚ್ಚುಕಟ್ಟಾಗಿ ಕ್ಲೀನ್ ಆಗಿ, ಅಷ್ಟು ದೊಡ್ಡ ಕೊಟ್ಟಿಗೆ ಇದೆ, ಆದ್ರೂ ಕೂಡ ಕೊಟ್ಟಿಗೆಯಿಂದ ಹೊರಗಡೆನೂ ಕಟ್ತೀರಿ, ಆಮೇಲೆ ಹೊರ ಫ್ರೀ ರೇಂಜ್ ಅಲ್ಲೂ ಕೂಡ ಹೊರಗೆ ಮೇಯ್ಸ್ಲಿಕ್ಕೆ ಇದ್ ಮಾಡ್ತೀರಿ.
ಯಾಕಂದ್ರೆ ಒಂದೇ ಜಾಗದಲ್ಲಿ ಕಟ್ಕೊಂತ ಇದ್ದಂದ್ರೆ ರೋಗಗಳು ಜಾಸ್ತಿ ಆಗ್ತವೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಅವು ಆ ಬೆಳಗ್ಗೆ ಒಂದ್ ಜಾಗ ಮಾಡ್ತವೆ, ಬೇರೆ ಸಂಜೆ ಒಂದ್ ಜಾಗ ಮಾಡ್ತವೆ. ಅವು ಎಷ್ಟು ನೀಟಾಗಿ ನೋಡ್ಕೊಂತ ಅವು ಅಷ್ಟು ನೀಟಾಗಿ ನಮಗೆ ಅದು ಆರೋಗ್ಯವಾಗಿ ಚೆನ್ನಾಗಿರ್ತವೆ ಅಂತ ದನಗಳು.
ಹಾ ಹಾ ಓ, ಇದು ಇಂಪಾರ್ಟೆಂಟ್ ಆಗಿರುವಂತ ಪಾಯಿಂಟ್ ಇದು. ಎಷ್ಟು ಹಾ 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 ಹಾ
ಒಂದೇ ಜಾಗದಾಗ ಕಟ್ಕೊಂತ ಇತ್ತಂದ್ರೆ ಗಲೀಜು ಜಾಸ್ತಿ ಆಗುತ್ತೆ, ಸ್ವಚ್ಛತೆ ಇರಲ್ಲ. ಈಗ ಬೆಳಗ್ಗೆ ಇಲ್ಲಿ ಇಲ್ಲಿ ಕಟ್ತವೆ, ಸಂಜೆ ಅಲ್ಲಿ ಕಟ್ತವೆ.
ಹಾ ಈಗ ನಿಮ್ಗೆ ನಾನು ಕೇಳಂತದ್ದು ಏನು ಅಂತ ಹೇಳಿದ್ರೆ, ಈ ಫ್ರೀ ರೇಂಜ್ ಅಂದ್ರೆ ಹೊರಗಡೆ ಸಾಕಾಣಿಕೆ ಮಾಡೋದು ಅತ್ಯುತ್ತಮ ಅಂತ ನೀವ್ ಹೇಳ್ತೀರಿ. ಆ, ಜಾಸ್ತಿ ಕಟ್ಟಿನೇ ನಾವು ಸಾಕ್ಬಾರ್ದು, ಹಸುಗಳು ಡಿಪ್ರೆಸ್ ಆಗೋ ಸಾಧ್ಯತೆ ಇರ್ತವೆ ಅಂತ ನಿಮ್ಮ ಮಾತು. ಆವಾಗ
ಅದು ಸ್ವಲ್ಪ ಕಾಲು ಆಡ್ಕೊಂತ ಇದ್ರೆ ಅವಕ್ಕೂ ಆರೋಗ್ಯ ಚೆನ್ನಾಗಿರ್ತೈತಿ.
ಹ್ಮ್ ಹ್ಮ್
ನಾವು ಈಗ ಒಂದು ಎರಡು ತಿಂಗಳು ಮತ್ತೆ ಆಡಿಸ್ತೇವೆ ಹೊರಗಡೆ ಬಿಟ್ಕೊಂಡು, ತೋಟದಲ್ಲೇ ಒಂದು ಹತ್ತು ಎಕರೆ ತೋಟ ಇದೆಯಲ್ಲ, ಅದರಲ್ಲೇ ಫೀಲ್ಡಲ್ಲಿ ಬಿಡ್ತೇವೆ.
ಹ್ಮ್ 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 ಅಲ್ಲಿ
ಆ ಫೀಲ್ಡಲ್ಲೇ ಆಡ್ತವೆ. ಈ ಕರುಗಳೆಲ್ಲ ಫೀಲ್ಡಲ್ಲಿ ಆಡ್ತದವೆ. ಒಂದ್ ಎಕರೆ ಫೀಲ್ಡ್ ಅದಕ್ಕೆ ಬಿಟ್ಬಿಡ್ತವೆ.
ಹಾ ಹಾ ಹೋಗೋಣ ಫೀಲ್ಡ್ ಒಳಗೆ ನಾವು ವಿಡಿಯೋ ಮಾಡ್ಕೊಳ್ಳೋಣ ಅಂತೆ.
ಆ ಫೀಲ್ಡಲ್ಲಿ ಕರುಗಳೆಲ್ಲ ಅದ್ರ ಬಿಟ್ಬಿಡ್ತವೆ.
ಹಾ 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 ಹಾ
ದನಗಳು ಒಂದು ಸ್ವಲ್ಪ ದಿವಸ ಆಡಿಸ್ತೇವೆ, ಮತ್ತೆಲ್ಲ ನಾಟಿ ಗೀಟಿ ಎಲ್ಲ ಆದ್ಮೇಲೆ ಮತ್ತೆ ಕಟ್ಟಿ ಮೇಯಿಸ್ತೇವೆ, ಹಸಿ ಹುಲ್ಲು ಬೆಳೆಸ್ಕೊಂಡವಿ.
ಹ್ಮ್ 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 ವೆರಿ ನೈಸ್. ನೋಡೋಣ ಅದು ಹಸಿ ಹುಲ್ಲಿಂದ ಇದು. ಅಂದಾಗೆ ನಿಮ್ಮ ಒಂದು ಕೊಟ್ಟಿಗೆ ವಿಚಾರ, ನನ್ನ ಹಸುಗಳ ಬಗ್ಗೆ ಮಾತಾಡೋಕ್ಕಿಂತ ನಿಮ್ಮ ಕೊಟ್ಟಿಗೆ ನೋಡಿ ನಂಗೆ ತುಂಬಾ ಖುಷಿ ಆಯ್ತು. ಏನು ಅಂತ ಹೇಳಿದ್ರೆ, ಎಲ್ಲರೂ ಕೂಡ ಹೈಟೆಕ್ ಆದ ಒಂದು ಕೊಟ್ಟಿಗೆಗಳನ್ನು ಮಾಡ್ತಾರೆ, ಆದ್ರೆ ಇಲ್ಲೆಲ್ಲದೂ ಕೂಡ ಬಿದಿರಿನ ಕೊಟ್ಟಿಗೆ ವ್ಯವಸ್ಥೆ ಮಾಡಿದ್ದೀರಿ ಸರ್.
ಇದು ದನಗಳಿಗೆ ತಂಪಾಗಿರ್ಲಿ ಅಂತ ನಮ್ಮ ಅಣ್ಣರು ನೋಡಿ ಅದನ್ನ ಇದೇ ತರ ಇರ್ಬೇಕು ಅಂತ ಹೇಳಿ ಹೊಸಪೇಟೆಯಿಂದ ಕರ್ಸ್ಬಿಟ್ಟು ಮಾಡಿದ್ದಾರೆ.
ಹಾ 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 ಹೊಸಪೇಟೆಯಿಂದ?
ಹೊಸಪೇಟೆಯಿಂದ ಬಂದ್ ಮಾಡಿದ್ದಾರೆ ಇದನ್ನು.
ಓಕೆ ಓಕೆ ಸರಿ. ಕೊಟ್ಟಿಗೆ ಆ, ಉದ್ದ ಅಗಲ ಎಷ್ಟಿರ್ಬೋದು ಇದು?
ಒಟ್ಟಿಗೆ ಉದ್ದ ಎಪ್ಪತ್ತೊಂದು ಅಡಿ ಉದ್ದ ಇದೆ, ಮೂವತ್ತೆರಡು ಅಡಿ ಅಗಲ ಇದೆ.
ಹಾ ಅದ್ರದ್ದು ತುಂಬಾ ಚೆನ್ನಾಗಿದೆ ಸರ್. ಎಲ್ಲದೂ ಕೂಡ ಬಿದಿರು ಪೂರ್ತಿ ತಟ್ಟಿ ಹಾಕಿರುವಂತಹ ಇರುವಂತದ್ದು.
ಬಿದಿರು ಚಾಪಿ ಬಳಕೆ ಮಾಡಿದೇವಿ ಎಲ್ಲ.
ಹಾ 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 ಸಖತ್ತಾಗಿದೆ ಸರ್, ಸಖತ್ತಾಗಿದೆ. ಇವೆಲ್ಲ ಏ- ಏನ್ ಖರ್ಚು ಆಗಿರ್ಬೋದು ಸರ್ ಇದು ಇಷ್ಟಕ್ಕೆ?
ಇದಿಷ್ಟಕ್ಕೂ ಮೂರು ಲಕ್ಷ ಖರ್ಚಾಗಿದೆ ಸರ್. ಬೆಡ್ ಗಿಡ್ ಎಲ್ಲ ಸೇರಿ ಇನ್ನೊಂದು ಲಕ್ಷ, ನಾಲ್ಕು ಲಕ್ಷ ಖರ್ಚಾಗಿದೆ.
ನಾಲ್ಕು ಲಕ್ಷ, ಸೂಪರ್ ಆಗಿದೆ. ಇವ್ರ ಪರಿಚಯ ನನ್ಗೆ ಆಗ್ಲಿಲ್ಲ.
ಇವರು ಶ್ರೀನಿವಾಸ್ ಅಂತ ಇಲ್ಲೇ ಮಿಯಾಪುರ ತಾಂಡದವರು.
ಹಾ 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 ಹಾ
ನಮ್ಮ ದನಗಳನ್ನೆಲ್ಲ ನೋಡ್ಕೊಂಡ್ ಇವ್ರೆ.
ಓಕೆ, ಒಬ್ರೇ ಇರೋದಾ ಪೂರ್ತಿ?
ಹಾ, ಒಬ್ರೇ.
ಹಾಂ, ಒಬ್ರು ಒಬ್ಬರೇ.
ಹಾ ಹಾ ಏನ್ ಸರ್, ನಿಮ್ಮ ಎಷ್ಟು ವರ್ಷದಿಂದ ಇಲ್ಲಿ ವರ್ಕ್ ಮಾಡ್ತಾ ಇದೀರಿ ಮೇಷ್ಟ್ರ ಹತ್ರ?
ಹೆಚ್ಚು ಕಡಿಮೆ ಮೂರು ವರ್ಷ, ಮೂರು ವರ್ಷ ಮೂರು ವರ್ಷ.
ಹಾ, ಮೂರು ವರ್ಷದಿಂದ ವರ್ಕ್ ಮಾಡ್ತಾ ಇದ್ರಿ.
ಹಾಂ.
ನಿಮ್ಮ ರುಟೀನ್ ಹೆಂಗಿರುತ್ತೆ ಬೆಳಿಗ್ಗೆ ಸರ್ಗಳ ಜೊತೆ?
ಬೆಳಿಗ್ಗೆ ಬಂದರೆ ಸಗಣಿ ಹೊಡ್ಕೊಂತೀವಿ, ಹಾಲು ಹಿಂಡ್ಕೊಂತೀವಿ, ಬಂದವರಿಗೆಲ್ಲ ಹಾಲು ಕೊಡ್ತೀವಿ, ಉಳ್ಕಿದ್ದ ಹಾಲು ಡೈರಿಗೆ ಹಾಕ್ತೀವಿ.
ಹ್ಮ್ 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 ಹ್ಮ್
ಡೈರಿಗೆ ಹಾಕಿ ಮನೆಗೆ ಒಂದು ಎರಡು ಲೀಟ್ರ್ ತಗೊಂಡೋಗಿ ಅಲ್ಲಿಂದ ಹೋಗಿ ಊಟ ಗೀಟ ಮಾಡ್ಕೊಂಡ್ ಬಂದು ಮತ್ತೆ ಬೇರೆ ಕೆಲಸ ಮಾಡ್ಕೊಂತೀವಿ.
ಹಾ ಹಾ ಓಕೆ.
ಹಸು ಹುಲ್ ಕೊಯ್ದು ಹಾಕೋದು, ದನಗಳು ಚಾಕರಿ ಮಾಡ್ಕೊಂತಾನೆ ಇರ್ತೀವಿ.
ಹಾ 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 ಇರ್ತೀರಿ.
ಎಲ್ಲ ನಮ್ಮನೆ ಒಂಥರ ಏನೋ ಒಂದು ಖುಷಿ ಇದ್ರಲ್ಲಿ ಮಾಡ್ಬೇಕಂದ್ರೆ.
ಹ್ಮ್ ಹಾ, ನೆಮ್ಮದಿ ಇದೆ, ಸಂತೋಷ ಇದೆ.
ಹಾ, ನೆಮ್ಮದಿ ಇದೆ.
ಓಕೆ.
ಸುಮ್ನೆ ಅಲ್ಲಿ ಇಲ್ಲಿ ಸುತ್ತಾಡಕ್ಕೆ ನಾವು ಪಾಪ ಮೂಕ ಪ್ರಾಣಿಗಳು ಚೆನ್ನಾಗಿ ನೋಡ್ಕೊಂತಿದ್ರ ಅವು ನಮಿಗೂ ಮುಂದೆ ಇದಾಗತ್ತಲ್ಲ.
ಹ್ಮ್ ಹ್ಮ್ ಹೌದೌದು, ಯಾಕಂದ್ರೆ ಮೇಷ್ಟ್ರು ಬೆಳಿಗ್ಗೆನೆ ಅವರು ಸ್ಕೂಲಿಗೆ ಹೋಗ್ಬಿಟ್ರೆ ಮತ್ತೆ ಸಂಜೆನೆ ಬರೋದು.
ಹ್ಮ್.
ಆ ನಿಟ್ಟಿನಲ್ಲಿ ಬೆಳಿಗ್ಗೆ ನಿಮ್ ಜೊತೆ ಇರ್ತಾರೆ, ಮತ್ತೆ ಸಂಜೆ ಮತ್ತೆ ಈ ಹಸು ದನಗಳ ಜೊತೆನೆ ಟೈಮ್ ಪಾಸ್ ಮಾಡ್ತಾರೆ.
ಸಂಜೆ.
ಶ್ರೀನಿವಾಸ್ ಸರ್, ಫೀಡ್ ವಿಚಾರಕ್ಕೆ ಬಂದಾಗ ಆ, ಪೇಣ ಇದೆ, ಆ, ದಿನಕ್ಕೆ ಹೆಂಗ್ ಯಾವ್ದ್ಯಾವ್ದು ಹಾಕ್ತೀರಿ ಸ್ವಲ್ಪ ನಂಗೆ ಮಾಹಿತಿ ಕೊಡ್ಬೇಕು.
ಹ್ಮ್. ಸರ್, ಬೆಳಿಗ್ಗೆ ಎರಡು ಕೆಜಿ ಬೇಳೆ, ಎರಡು ಕೆಜಿ ತೌಡು ಒಂದ್ ಆಕಳಿಗೆ.
ಹಾ. ಹಾ. ಹಾ.
ಡೈಲಿ ಬೆಳಿಗ್ಗೆ ಸಾಯಂಕಾಲ ಎಂಟು ಕೆಜಿ ಆಗ್ತದೆ ಸರ್.
ಹಾ.
ಎಂಟು ಕೆಜಿ ಒಟ್ಟು ಒಂದ್ ಆಕಳಿಗೆ.
ಓಕೆ.
ಒಟ್ಟು ನಮ್ಮವು ಹತ್ತು ದನ.
ಒಂದ್ ಆಕಳಿಗೆ. ಹ್ಮ್.
ಹತ್ತು ದಿನಕ್ಕೆ ಏನಿಲ್ಲ ಅಂದ್ರೆ ನಲ್ವತ್ತು ಕೆಜಿ ಖರ್ಚಾಗತ್ತೆ ಒಂದು ದಿನಕ್ಕೆ, ಬೆಳಿಗ್ಗೆ ಸಾಯಂಕಾಲ ಸೇರಿ ನಲ್ವತ್ತು ಕೆಜಿ ಪೇಣಿ ತೌಡು, ಪೇಣಿ ಇಪ್ಪತ್ತು ಕೆಜಿ, ತೌಡು ಇಪ್ಪತ್ತು ಕೆಜಿ.
ಓಹೋ. ಒಂದು ದಿನಕ್ಕೆ? ಶಬಾಷ್. ಹಾ. ಓಹೋ. ಹ್ಮ್ ಹ್ಮ್.
ತೌಡು ಸ್ವಲ್ಪ ಜಾಸ್ತಿನೇ ಆಗ್ತವೆ, ಯಾಕಂದ್ರೆ ನಮ್ಮದು ರೈಸ್ ಮಿಲ್ ಇದೆ.
ತೌಡು ಜಾಸ್ತಿ ಹೋಗತ್ತೆ ಅಂದ್ರೆ
ಹಾ ಹಾ ಹಾ.
ರೈಸ್ ಮಿಲ್ಲಿಂದ ಮತ್ತೆ ದನಗಳು ಚೆನ್ನಾಗಿರ್ತವೆ ಅಂತ ಹೇಳಿ ಆ ಮತ್ತೆ ಬೆಣ್ಣೆ ಎಲ್ಲ ಚೆನ್ನಾಗ್ ಬರುತ್ತೆ
ಹ್ಮ್.
ನೋಡ್ರಿ, ಈ ಪೇಣಿ
ಇದರಿಂದ.
ಆ ಬೆಣ್ಣೆ ಅಲ್ಲ
ತಿಂದ್ರೆ ಒಳ್ಳೆ ತಿಕ್ ಒಳ್ಳೆ ಥಿಕ್ನೆಸ್ ಬರುತ್ತೆ
ಹ್ಮ್, ಬೆಣ್ಣೆ ಭಾಳ ಚೆನ್ನಾಗ್ ಬರುತ್ತೆ ತೌಡಿಂದ.
ಸರ್, ದೇಸ್ ದೇಸಿ ಹಸುವಿನ ತುಪ್ಪ ಹಂಗೆ ಘಮ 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 ಅಂತ ಇರ್ತದೆ ಸರ್.
ಹಾಲು.
ಬೆಣ್ಣೆ ಭಾಳ ಚೆನ್ನಾಗ್ ಬರ್ತೈತಿ.
ಹೌದು, ಅದು ಅದು ತೌಡ
ಇದು ತೌಡು,
ಹ್ಮ್, ಅದು ತೌಡು.
ತೌಡು ಇದು.
ಫ್ರೆಶ್ ತೌಡು. ನಿಮ್ದೇ ರೈಸ್ ಮಿಲ್
ಹ್ಮ್,
ಅದು ನಮ್ಮ ನಮ್ದು
ಇದೆಯಲ್ಲ?
ನಮ್ ರೈಸ್ ಮಿಲ್ ಹಿಂದೆ.
ನಮ್ದು
ಹ್ಮ್ ಹ್ಮ್ ಹ್ಮ್. ಇದು ಇದು
ಇದು ತೌಡೆ
ಅದು ತೌಡೆ.
ತೌಡೆನಾ? ಓಕೆ.
ಖಾಲಿ ಆಗಿತ್ತು ಅದು.
ದಿನ ಬೆಳಿಗ್ಗೆ ಸಂಜೆ ಫಿಕ್ಸ್.
ಹಾಲು ಹತ್ತು ಕೆಜಿ ಪಕ್ಕ.
ಬೆಳಗ್ಗೆ ಸಂಜೆ ಇಡ್ಲೇಬೇಕು.
ಹಾ, ಅದ್ರ ಜೊತೆ ಒಣ ಮೇವು,
ಒಣಮೇವು.
ಒಣ ಮೇವು.
ಒಣ ಮೇವು ಕೂಡ. ಈ ಸರ್ ಗಾದಿ ತುಂಬಾ ದೊಡ್ಡದಾಗಿ ಕಟ್ಟಿದ್ದೀರಿ ಸರ್ ಗಾದ್ನಿ.
ಎರಡು ಸೈಡ್ ಎರಡು ಸೈಡ್ ಕಟ್ತಾವ ನಾವು. ಆ ಕಡೆಗೂ ಕಟ್ಬೋದು, ಈ ಕಡೆಗೂ ಕಟ್ಬೋದು.
ಹಾ, ಈ ಕಡೆ ತುಂಬಾ ದೊಡ್ಡ ಗಾದ್ನಿ. ನೀರು ಬಕೆಟ್ ಅಲ್ಲೇ ಇದು ಕುಡ್ಸೋದ ಅಥವಾ ಹೊರಗಡೆ ಏನಾದ್ರು?
ಇಲ್ಲ, ಹೊರಗಡೆ ಇದೆ, ಅಲ್ಲೇ ಸಿಂಟೆಕ್ಸ್ ಇದೆ.
ಹಾ ಹಾ.
ನೀರು ಅಲ್ಲೇ ಕುಡಿತಾವ, ಒಳಗೆ ಬರ್ತಾವ.
ಸಿಂಟೆಕ್ಸ್ ಇಲ್ಲ?
ಬೆಳಗ್ಗೆ ಇಲ್ಲೇ ಕುಡ್ದು ಹೊರಗೆ ಹೋಗ್ತವೆ, ಮತ್ತೆ ಇಲ್ಲೇ ಕುಡ್ದು ಒಳಗೆ ಬರ್ತಾವೆ.
ಹಾ ಹಾ ಹಾ. ಓಕೆ.
ನಮ್ದು ಇನ್ನೊಂದ್ ಏನಂದ್ರೆ ಯಾವಾಗ ಬೇಕಾದ್ರೆ ನೀರು ಕುಡ್ಸೋದು, ಮೈ ಮೇಲೆ ನೀರು ಹಾಕ್ಯಂತಿರೋದು ಅಂತದೇನಿಲ್ಲ ನಮ್ಮ ದನಗಳು.
ಹಾ.
ಬೆಳಗ್ಗೆ ಒಂದ್ಸಲ ತೋರಿಸಿ ಸಂಜೆ ಒಂದ್ಸಲ ತೋರಿಸ್ಬಿಟ್ರೆ ಸಾಕು.
ಓ ಶ್ರೀನಿವಾಸ್, ಈಗ ಡೈಲಿ ಎಷ್ಟು ಲೀಟರ್ ಹಾಲನ್ನ ನೀವು ಆ, ಕರೀತೀರಿ? ಮುಂಜಾನೆ ಎಷ್ಟು ಲೀಟರ್ ಕರೀತೀರಿ?
ಮುಂಜಾನೆ
ಮುಂಜಾನೆ ಇಪ್ಪತ್ತು ಲೀಟರ್ ಕರಿತೀವಿ, ಸಾಯಂಕಾಲ ಒಂದು ಹದಿನೈದು ಲೀಟರ್.
ಹ್ಮ್. ಹಾ, ಒಟ್ಟು ಒಂದು ತರ್ಟಿ ಫೈವ್ ಲೀಟ್ರು ದೇಸಿ ಹಸುಗಳಿಂದಾನೇ ಸಿಗುತ್ತೆ.
ಸಿಗುತ್ತೆ ಸಿಗುತ್ತೆ.
ಜರ್ಸಿದ್ ನಾನು ಬಿಟ್ಟು ಮಾತಾಡ್ತಾ ಇದ್ದೀನಿ ನಿಮ್ಮ ಹತ್ರ.
ಹೌದು.
ದೇಸಿ ತಳಿಯಿಂದ ಸಿಗುವಂತ ಪ್ಯೂರ್ ಹಾಲು ದಿನಕ್ಕೆ ತರ್ಟಿ ಫೈವ್ ಲೀಟರ್ ಸಿಗುತ್ತೆ. ತರ್ಟಿ ಫೈವ್ ಲೀಟರ್ನು ಜನ ಬಂದು ಇಲ್ಲಿಗೆ ಬಂದು ತಗೊಂಡು ಹೋಗ್ತಾರಲ್ಲ.
ಇಲ್ಲ, ಇನ್ನೊಂದು ಸರ್,
ಈ ಕೊಟ್ಟಿಗೆ ಗೊಬ್ಬರ ಕೇಳ್ತಾರಲ್ಲ ಮೇಷ್ಟ್ರ, ಈಗ ನೀವು ಕ- ಎಲ್ಲ ಎಂಗೇಜ್ ಮಾಡ್ಕೊಂಡು ಎಲ್ಲ ಇಟ್ಕೊಂಡು ಈಗ ಎಷ್ಟು ಸಿಗ್ಬೋದು ನಿಮ್ಗೆ ಕೊಟ್ಟಿಗೆ ಗೊಬ್ಬರ?
ಮಂತ್ಲಿ ಒಂದು ಎರಡು ಲೋಡ್ ಸಿಗ್ಬೋದು ಮಂತ್ಲಿ.
ಎರಡು ಲೋಡ್ ಸಿಗುತ್ತೆ. ಓಕೆ, ನೀವು ಹೊರಗಡೆ ಅದನ್ನ ಕೊಟ್ಟರು ಅಂದ್ರೆ ಆರಾಮ ಕೊಟ್ಟಿಗೆ ಗೊಬ್ಬರದಿಂದಾನೇ ಹದಿನಾರು ಸಾವಿರ ಹದಿನಾರು ಇಪ್ಪತ್ತು ಸಾವಿರ ಸಿಗುತ್ತೆ ಇಲ್ಲಿ ಈಗಿರುವಂತ ರೇಟಿಗೆ ಇಲ್ಲಿ.
ಒಂದು ಹದಿನೈ ಒಂದು ಇಪ್ಪತ್ತು ಸಾವಿರ ಸಿಗುತ್ತೆ ಸಿಗುತ್ತೆ.
ಅದಕ್ಕಿಂತ ನಮಗೆ ಮುಖ್ಯವಾಗಿ ನಮ್ಮ ತೋಟಗಳಿದಾವೆ ಹತ್ತು ಎಕರೆ.
ಹ್ಮ್. ಹತ್ತು ಎಕರೆ ತೋಟ ಇದೆ. ಹಾ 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 ಹಾ
ನಾವು ಏನ್ ಮಾಡ್ತೀವಿ ಅಂತಂದ್ರೆ ನಾವು ಹೊರಗಡೆ ಕೊಡಕ್ಕಿಂತ ನಮ್ ತೋಟಕ್ಕೆ ನಾವು ಬಳಸ್ತಿದೀವಿ. ಅದರಿಂದ ಇದು ಎಲ್ಡ್ ಚೆನ್ನಾಗ್ ಬರುತ್ತೆ ಇದು.
ಹಾ ಹಾ ಹಾ.
ಅದಕ್ಕೋಸ್ಕರ ನಾವು ನಾಟಿ ದೇಸಿ ಹಸುನೇ ಮಾಡ್ಬೇಕು ಅಂತಂದು ಇಚ್ಛೆ ಪಟ್ಟಿದ್ವಿ.
ಮಾಡಿರೋಂಥದ್ದು ನಮ್ಮ ರೇಣುಕಾ ಪ್ರಸಾದ್ ಸರ್ ಹೇಳ್ದಂಗೆ ಅವರ ಬಳಕೆಗೆ ಅತಿ ಹೆಚ್ಚು ಅನುಕೂಲ ಆಗ್ತಾ ಇರುವಂತದ್ದು. ಹಂಗಾಗಿ ಆ ನಿಟ್ಟಿನಲ್ಲಿ ಇದು. ಆಮೇಲೆ ಹಸುಗಳು ಇನ್ನೂ ರೈಸ್ ಮಾಡ್ಬೇಕಂತಿದ್ದೀರಾ ಇನ್ನೂ ಕಟ್ಟಿಗೆ?
ಇನ್ನು ರೈಸ್ ಮಾಡ್ಬೇಕಂತ ಅದಾವೆ, ಒಂದೇ ಸಲಿಗೆ ವಜೆ ಆಗುತ್ತೆ ಕೆಲಸ ಅಂತ ಹೇಳಿ ಹಂಗೆ ಹಂತ ಹಂತವಾಗಿ ರೈಸ್ ಮಾಡ್ತಾ ಇದಾವೆ.
ಹ್ಮ್, ದೊಡ್ಡ ಹ್ಮ್ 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 ಹ್ಮ್
ಈಗ ಒಂದು ಮೂರು ಗ ಗಬ್ಬ ಅದಾವೆ, ಅವು ಇನ್ನೊಂದು ಎರಡು ಮೂರು ಮತ್ತೆ ತರ್ಬೇಕಂತದ. ಮೊನ್ನೆ ಒಂದು ತಂದಿದ್ದೇವೆ ನಲ್ವತ್ತು ಸಾವಿರ ರೂಪಾಯಿ ಕೊಟ್ಟು, ಅಮೃತ್ ತಳಿ ಅಂತ.
ಹ್ಮ್ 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 ಹ್ಮ್. ಅಮೃತ ತಳಿ ನೋಡೋಣ.
ಹಾ, ಚೆನ್ನಾಗೈತೆ, ಹಾಲು ಚೆನ್ನಾಗಿ ಕೊಡ್ತಾ ಐತಿ.
ಹಾ ಹಾ ಹ್ಮ್ ಹ್ಮ್.
ಇನ್ನೂ ಮಾಡ್ಬೇಕಂತದಾವೆ ಇನ್ನು ಅಮೃತ್ ತಳಿ, ಜೆರ್ಸಿ ಏನೋ ತರ್ಬೇಕಂತದೆ.
ಓಕೆ, ಗಿರ್ರು ತರ್ರಿ ಸರ್, ಗಿರ್ರು ಭಾರಿ ಬೇಡಿಕೆ ಐತೆ.
ಗಿರ್ರು ಹಾಲು ಸ್ವಲ್ಪ ರೇಟ್ ಎಲ್ಲ ಜ- ಜನ ಒಯ್ಯಲ್ಲ ಅಂತ.
<laughs> ಹೌದು, ಯಾ- ದಾವಣಗೆರೆಯಲ್ಲಿ ನೂರ ಐವತ್ತು ರೂಪಾಯಿ ಲೀಟರ್ ಆದ್ರೂ ಒಯ್ತಾರೆ.
ನೂರೈವತ್ತು ರೂಪಾಯಿ ಲೀಟರ್ ಐತೆ ತಗಂತಾರೆ.
ಹೌದು,
ಇಲ್ಲಿ ಜನ ಅಲ್ಲೇ ಐದು ರೂಪಾಯಿ ಜಾಸ್ತಿ ಅಂದ್ರೆ ತ- ಒಯ್ಯಕ್ಕೆ ಹಿಂದೆ ಮುಂದೆ ಮಾಡ್ತಾರೆ.
<laughs> ನಿಜ. ಈಗ ಇದು ಹೆಂಗೆ ಲೀಟರ್ ಕೊಡ್ತಾ ಇದ್ದೀರಿ ಸರ್ ಇದು? ಈ ಅಂತ ವೆರಿ ಪರವಾಗಿಲ್ಲ, ಒಳ್ಳೆಯ ಒಂದು ರೇಟಿಗೆ ಇರುವಂತ ಹಾಲುಗಳು.
ಇಲ್ಲಿ ನಲವತ್ತೈದು ರೂಪಾಯಿ ಕೊಡ್ತದ.
ಸರಿ, ಮುಂದೆ ನೋಡೋಣ ಮುಂದೆ ಏನೇನಿದೆ ಮತ್ತೊಂದ್ ಸ್ವಲ್ಪ. ಹಾಗೆ ಅಣ್ಣವ್ರ ಕೋಳಿಗಳು. ಈಗ ಈ ಕೋಳಿ ಫ್ರೀ ರೇಂಜಿಗೆ ಕೋಳಿ ಸಾಕ್ತಾ ಇದೀರಿ, ಕೂಡ ಹಾಕಿ ಸಾಕ್ಬೋದು, ಯಾಕೆ ಹಿಂಗೆ ಹೊರಗಡೆ ಬಿಟ್ಟು ಸಾಕೋದು ಇವು?
ನ್ಯಾಚುರಲ್ ಸಾಕೋಕ್ಕಿಂತ ಬಹಳ ಆರೋಗ್ಯಕರ ಇರ್ತದೆ ಇವು.
ಹಾ ಹಾ ಹಾಗೆ.
ಹಂಗಾಗಿ ನಾಟಿ ಕೋಳಿ ಸಾಕಾಣಿಕೆ ಮಾಡ್ತದೆ. ಜೊತೆಗೆ ಹಸು ಸಾಕಾಣಿಕೆ ಎಲ್ಲ ಪ್ರತಿಯೊಂದು ನೋಡ್ಕೊಂಡು ಹೋಗ್ತಿದ್ದೇವೆ.
ಓಕೆ, ವೃತ್ತಿ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ರಿ ಹೊರಗಡೆ ಆದ್ರೂ ಕೂಡ. ಆ, ಆಗ್ಲೇ ಮಾತಾಡ್ದಂಗೆ ಎಸ್ ಎಸ್ ಹಾಸ್ಪಿಟಲ್ ಅಲ್ಲಿ ಇದ್ದೀರಿ, ವರ್ಕ್ ಮಾಡ್ತಾ ಇದೀರಿ. ಆಮೇಲೆ
ಎಸ್ ಎಸ್ ಹಾಸ್ಪಿಟಲ್ ವರ್ಕ್ ಮಾಡ್ಕೊಂತ ನಾ M S C B Ed ಆಗಿದೆ.
ಹಾ ಹಾ ಹಾ
ಜೊತೆ ಅಲ್ಲಿ ಕೆಲಸ ಮಾಡ್ಕೊಂಡು ಜೊತೆಗೆ ಇದನ್ನು ಮನೆಯಲ್ಲಿ ಸಣ್ಣ ಪುಟ್ಟ ಮನೆ ಮೊಟ್ಟೆ ಸಿಗ್ತವೆ.
ಹಾ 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 ಹೌದು ಹೌದು
ಒಳ್ಳೆ ಮೊಟ್ಟೆ, ಒಳ್ಳೆ ಇದು ನಾಟಿ ಕೋಳಿಯಿಂದ ಒಳ್ಳೆ ಮಾಂಸ ಒಳ್ಳೆ ಚೆನ್ನಾಗಿ ಸಿಗುತ್ತೆ.
ಅದೇ.
ಆರೋಗ್ಯದ ಇರ್ತತೆ ಅಂತಂದು ಇದನ್ನ ಸಾಕ್ತಿದ್ದೇವೆ.
ಹಾ ಅದೇ ಅದೇ. ಅಣ್ಣ, ಈಗ ಮೊಟ್ಟೆ ಎಷ್ಟು ಕೊಡ್ತಿದೆ ಕೋಳಿ ಅಂದಾಜು?
ಅಂದಾಜೆ ಒಂದು ಐವತ್ತು ಕೋಳಿ ಇದಾವೆ.
ವೆರಿ ಗುಡ್. ಹಾ
ಐವತ್ತು ಕೋಳಿಯಿಂದ ಒಂದು ಡೈಲಿ ಒಂದು ಇಪ್ಪತ್ತು ಮೊಟ್ಟೆ ಬರುತ್ತೆ. ಅದ್ರ ಜೊತೆಗೆ ಮರಿ ಮಾಡಿಸ್ಕೊಂತಾನೆ ಇಲ್ಲೇ ಅವನು ಬೆಳೆಸಿ ಅಂತ ಇದು ಮಾಡ್ಕೊಂಡು ಹೋಗ್ತಿದ್ದೇವೆ.
ಹಾ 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 ಓಕೆ, ಶೆಡ್ಡಿಗೆ ಎಷ್ಟಾಯ್ತಣ್ಣ ಪೂರ್ತಿ ಖರ್ಚು ವೆಚ್ಚ ಇದು?
ಒಂದ್ ಲಕ್ಷ ಆಗತ್ತೆ. ಹ್ಮ್ ಹ್ಮ್ ಜೊತೆಗೆ ಕುರಿ ಮತ್ತು ಕೋಳಿ ಸಾಕಾಣಿಕೆ ಎರಡೂ ಮಾಡಿದ್ದೆ ನಾನು.
ಓಕೆ, ಸೂಪರ್ ಆಗಿದೆ, ಎಷ್ಟು ನೀಟಾಗಿ ಮಾಡ್ಕೊಂಡಿದೆ. ಒಳಗೆ ನೋಡ್ಬೋದಣ್ಣ? ಹಾ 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 ಹ್ಮ್
ಕುರಿನೂ ಸಾಕ್ಬೇಕು, ಕೋಳಿ ಮತ್ತು ಕುರಿ ಎರಡೂ ಇದೆ ಅದರಲ್ಲಿ.
ಹೌದಾ?
ಹಾ, ಬನ್ನಿ ನೋಡೋಣ.
ಬಾ ನೋಡೋಣ ನಡೀರಿ. ನೀಟಾಗಿರೋಂಥ ಶೆಡ್. Wow, super. ಈ ಬಿ ವಿ ತ್ರೀ ಸಿಕ್ಸ್ಟಿನೂ ಐತಿ ನಿಮ್ಮ ಹತ್ರ <laughs> ನೋಡ್ರಿ ಮುಂದಕ್ಕೆ.
ಹಾ, ಮೊನ್ನೆ ತಂದು. ಹ್ಮ್
ಕೋಳಿ ಮೊದಲೇ ಮೊಟ್ಟೆ.
ಇದು ನಾಟಿ ಕೋಳಿ, ಇದನ್ನೇ ಮರಿ ಮಾಡಿಸ್ಲಿಕ್ಕೆ ಇಲ್ಲೇ ಮಾಡ್ತೀವಿ.
ಹಾ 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 ಚೆನ್ನಾಗಿದೆ.
ಹ್ಮ್
ಒಂದೊಂದು ಸಬ್ ಸಪ್ರೇಟ್ ಟಿಕೆಟ್ ಮಾಡಿದ್ರೆ ತುಂಬಾ ಫ್ರೀ ಆಗಿ ಅಂತ.
ಹಾ, ಸಪರೇಟ್ ಅವು ಬ್ರೀಡಿಂಗ್ಗೋಸ್ಕರ ಮಾಡಿರೋದು.
ಹಾ ಹಾ ಹಾ
ಆ ಒಂದು ಕ್ರಾಸ್ ಈಗ ಅಸಿಲ್ ಅಂತ ಬರುತ್ತೆ, ಮುರುಘಾ ಸುಮಾರು ಬರುತ್ತೆ.
ಹಾ ಹಾ ಹಾ
ಅದೊಂದು ಕೆಲವೊಂದು ವೆರೈಟೀಸ್ಗಳು ಮಾಡಕ್ಕೋಸ್ಕರ ಬಾಕ್ಸ್ಗಳು ಮಾಡಿದೇವಿ.
ಹ್ಮ್
ಅದರಲ್ಲೇ ಒಂದು ಒಂಜ ಒಂದ್ ಎರಡು ಏಟೆ ಬಿಟ್ಟು ನಾವು ಅದನ್ನ ಕ್ರಾಸಿಂಗ್ ಮಾಡಿಸ್ತೀವಿ.
ಓ ಓಕೆ.
ಒಳ್ಳೊಳ್ಳೆ ತಳಿ ತೆಗ್ಸ್ಬೇಕು ಅಂತ ಮಾಡಿರೋದು.
ಹ್ಮ್
ಅದ್ರ ಜೊತೆಗೆ ಡೈಲಿ ಮೊಟ್ಟೆ ಇಡೋಂತ B V three C eighty ಕೋಳಿ ಅದನ್ನು ಮೊನ್ನೆ ತಕೊಂಡ್ಬಂದಿದ್ದೀವಿ.
ಹಾ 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 B three eighty, B three sixty ಇವೆರಡಲ್ಲಿ ಇರುತ್ತೆ. ಓಕೆ.
ಇದು ಮೊಟ್ಟೆ ಕೋಳಿ, ಡೈಲಿ ಮೊಟ್ಟೆ ಇಡತ್ತೆ ಇದು.
ಹ್ಮ್ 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 ಕೇಜ್ ಚೆನ್ನಾಗಿ ಅವರೇ ಕೊಟ್ಟಿರ್ತಾರಾ?
ಕೆಜಿ ಚೆನ್ನಾಗಿ ಕೆಜಿಯಲ್ಲೇ ಇರ್ಬೇಕು. ಐದೈದು ಒಂದೊಂದು ಕೆಜಿನಲ್ಲಿ ಐದೈದು ಮಾಡ್ತಾರೆ.
ಹಾ ಹಾ
ಐದೈದು ಕೋಳಿ ಇಟ್ಟು ಅದ್ರ ಡೈಲಿ ಅದ್ರ ಫುಡ್ ಅವ್ರು ಬರುತ್ತೆ. ನಾವು ಜೊತೆಗೆ ಭತ್ತನ ಮಿಕ್ಸ್ ಮಾಡಿ ಹಾಕಿ ಅದು ಡೈಲಿ ಮೊಟ್ಟೆ ಕೊಡುತ್ತೆ.
ಹಾ ಹಾ
ಆ ಮೊಟ್ಟೆಗೋಸ್ಕರ ಮಾಡಿರೋದು.
ಸೂಪರ್. ಸಿಂಪಲ್ ಆಗಿರೋದು ನೋಡ್ರಿ, ಕೇಸ್ ಸೆಟಪ್ ಏನ್ ಚೆನ್ನಾಗಿದೆ ಅದು.
ಹ್ಮ್
ಇದ್ರಲ್ಲಿ ನೀರಿಂದ ಎಲ್ಲ ಇದ್ರಲ್ಲೇ ಇದೆಯಲ್ಲ?
ಆ ನೀರಲ್ಲಿ ಇದರಲ್ಲೇ ಇದೆ. ನೀರಲ್ಲಿ ಬಾಕ್ಸ್ ತುಂಬಾ ಇರ್ತವೆ, ಅದರಿಂದ ನೀರು ಕುಡಿತವೆ.
ಹ್ಮ್ ಹ್ಮ್ ಹಾ ಹಾ
ಇದು ಹಸಿಲ್ ಅಂತದ್ದು, ಹಸಿಲು ಇದು.
ಹಾ ಹಸಿಲ್ಲ ವಾ ಬಾಸ್
ಜೊತೆಯಲ್ಲಿ ನಮ್ಮ ನಾಟಿ ಕೋಳಿ ಜೊತೆಗೆ ಹಸಿಲು ಕೆಲವೊಂದು ವೆರೈಟೀಸ್ ಕೋಳಿನೂ ಮಾಡ್ತೀವಿ.
ಮಾಡ್ತಾ ಇದೀರಿ. ತುಂಬಾ ಚಂದ ಇದೆ ಅಣ್ಣ ನಿಮ್ ಶೆಡ್ ಅಂತೂ, ತುಂಬಾ ಸಖತ್ ಗಾಳಿ ಆಡ್ಲಿಕ್ಕೆಲ್ಲ ಸೂಪರ್.
ಹಾ, ನ್ಯಾಚುರಲ್ ಆಗಿ
ಹ್ಮ್ ಮೇಷ್ಟ್ರಿಗೆ ಮೊಟ್ಟೆ ಸಿಕ್ಕಿದೆ ಅಲ್ಲಿ.
ಈಗ ಫ್ರೆಶ್ ಮೊಟ್ಟೆ ಸಿಕ್ಕಿದೆ.
ಹಾ, ಚೆನ್ನಾಗಿದೆ. ಹೊನ್ನಮ್ಮದೇವಿ ರೈಸ್ ಮಿಲ್ ಇವ ಫಾರ್ಮ್ ಹೌಸ್ ಅಲ್ಲಿ ಇನ್ನೊಂದು ಸೆಂಟರ್ ಆಫ್ ಅಟ್ರಾಕ್ಷನ್. ಮೇಷ್ಟ್ರೆ, ಹೊನ್ನಮ್ಮದೇವಿ ರೈಸ್ ಟೆಕ್ ತ್ಯಾವಣಿಗೆ, ಚನ್ನಗಿರಿ ತಾಲೂಕು ದಾವಣಗೆರೆ ಇರುವಂತದ್ದು.
ಹೌದು.
ಇದು ಏನ್ ರೀಸೆಂಟ್ ಆಗಿ ತುಂಬಾ ವರ್ಷ ಆಗಿದೆ ಅನ್ಸುತ್ತೆ ಇದನ್ನು ಮಾಡಿ ನೀವು.
ಸರ್, ಎಂಟು ವರ್ಷ ಆಯ್ತು ಸರ್ ಆಗಿ.
ಎಂಟು ವರ್ಷದಿಂದ ಈ rice mill ಎಲ್ಲ ನಡೀತಾ ಇದೆ.
ಹಾ, high tech mill sir ಇದು, high tech mill, high tech rice mill.
High tech rice mill. ಹಾ ಹಾ
ಅಕ್ಕಿ ಎಲ್ಲ ಕೂಲ್ ಮಾಡಿ ಕಳಿಸುತ್ತೆ, ಬಿಸಿ ಅಕ್ಕಿ ಸಿಗಲ್ಲ, ಕೂಲ್ ಮಾಡಿ ಕಳಿಸುತ್ತೆ.
ಕೂಲ್ ಮಾಡಿ ಕಳ್ಸ್ಬಿಡುತ್ತೆ.
ಹಿಂಗ ನಿಂಗೆ
ವಾವ್, ನೋಡೋಣ.
ಸ್ನೇಹಿತರೆ, ಇದು ಶ್ರೀ ಬೀರಲಿಂಗೇಶ್ವರ ಅವರು ಇದ್ದಾರಲ್ಲ, ಅವರ ತಂದೆಯ ಸ್ಮಾರಕ, ಶ್ರೀಯುತ ಮಾಳ್ಗೇರ್ ಕರಿಯಪ್ಪನವರ ಸ್ಮಾರಕ, ನಮ್ಮ ತ್ಯಾವಣಿಗೆ ಚನ್ನಗಿರಿ ತಾಲೂಕು ದಾವಣಗೆರೆಯಲ್ಲಿ ಇರತಕ್ಕಂಥದ್ದು. ಈ ಸ್ಮಾರಕಕ್ಕೆ ಪ್ರತಿದಿನ ಇವರ ಮಕ್ಕಳು ಪೂಜಾ ಕೈಂಕರ್ಯಗಳನ್ನು ಕೈಗೊಂಡ ನಂತರವೇ ಇವರ ದಿನದ ಪ್ರತಿ ಕ್ಷಣದ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಆರಂಭ ಆಗುವಂಥದ್ದು. ಬನ್ನಿ, ಇದರ ಬಗ್ಗೆ ನಾನು ಅವರ ಹತ್ರನೇ ಮಾಹಿತಿಯನ್ನು ತಿಳ್ಕೊಂಡು ಈ ವಿಡಿಯೋನ ಅಂತ್ಯ ಮಾಡೋಣ.
ಜಾಯಿಂಟ್ ಹೌದು,
ಅವಿಭಕ್ತ ಕುಟುಂಬ, ಒಂಬತ್ತು
ಒಂಬತ್ತು ಜನ.
ಒಂಬತ್ತು ಜನ ಇದ್ರಿ.
ಜನ ಮಕ್ಕಳು, ನಾಲ್ಕು ಜನ ಹೆಣ್ಮಕ್ಳು, ಐದು ಜನ ಗಂಡು ಮಕ್ಕಳು, ಎಲ್ಲರನ್ನೂ ವಿದ್ಯಾವಂತರು ಮಾಡಿದ್ರು.
ಹಾ ಹಾ ಹೌದು.
ಎಲ್ಲ ಕಡೆನೂ ಒಳ್ಳೆ ಚೆನ್ನಾಗಿ ಮಾಡಿಸಿ ಬೆಳಗ್ಗೆ ಇದನ್ನು ಆಸ್ತಿಗಳು ಮಾಡಿ ಅವ್ರಿಗೊಂದು ಇದು ನಮ್ದು ಏನಪ್ಪ ಒಂದು ಸ್ಮಾರಕ ಮಾಡ್ಕೊಂಡು ಅವ್ರು ಡೈಲಿ ದಿನ ದಿನನಿತ್ಯ ಪೂಜೆ ಸಲ್ಲಿಸ್ ಮಾಡ್ತೀವಿ.
ಹಾ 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 ಹ್ಮ್ ಮಾಡ್ತಾ ಇದ್ದೀರಿ ಅಂತ ಬಂದ್ರಲ್ಲ.
ಹ್ಮ್
ಇದು ನಮ್ಮ ಆ, ತ್ಯಾವಣಿಗೆ ಜ ಇಲ್ಲಿ ಗ್ರಾಮದಲ್ಲಿ ಅತಿ ದೊಡ್ಡ ಜಾಯಿಂಟ್ ಫ್ಯಾಮಿಲಿ. ಆಗ್ಲೇ ನೀವು ಮಾಹಿತಿ ಕೊಟ್ಟಿದ್ದೀರಿ ಯಾರ್ಯಾರು ಏನೇನು ಮಾಡ್ತಾ ಇದ್ದೀರಿ ಅನ್ನುವಂಥದ್ದು. ಸಂತೋಷ ಆಯ್ತು ನಿಮ್ಮನ್ನೆಲ್ಲ ಭೇಟಿ ಮಾಡಿ. ಆ ಭಗವಂತ ಹೀಗೆ ನಿಮ್ಮ ಅಣ್ಣ ತಮ್ಮಂದ್ರುಗಳ ಒಂದು ಆ, ಸೇವೆ ಏನಿದೆ, ಈ ಹೈನುಗಾರಿಕೆ ಸೇವೆ ಆಗಿರ್ಬೋದು ಅಥವಾ ನಿಮ್ಮ ನಿಮ್ಮ ವೃತ್ತಿಯ ಸೇವೆ ಏನಾಗಿರ್ಬೋದು, ಇನ್ನೂ ತುಂಬಾ ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ಲಿ ಅಂತ ನಾನು ಭಗವಂತನಲ್ಲಿ ಆ, ಬೇಡ್ಕೊಳ್ತಾ, ಆ, ನೀವು ನಮಗೆ ಟೈಮ್ ಕೊಟ್ಟಿದ್ದೀರಿ ಸರ್, ನಮ್ಮ Aru Arfa pet vlog YouTube channel ಕಡೆಯಿಂದ ಹಾಗೂ ನನ್ನೆಲ್ಲ ವ್ಯೂವರ್ಸ್ ಕಡೆಯಿಂದ ನಾನು ನಿಮಗೆ ಧನ್ಯವಾದಗಳನ್ನು ಹೇಳೋಕೆ ಇಷ್ಟಪಡ್ತೀನಿ.
ನಮಸ್ಕಾರ.
Thank you sir, thank you so much.